ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾಳೆ high court ಲ್ಲಿ ಗೌರವಾನ್ವಿತ ನ್ಯಾಯಾಧೀಶರಾದಂಥ ಕೃಷ್ಣ ದೀಕ್ಷಿತ್ ಅವರ ವಿಭಾಗೀಯ ಪೀಠದಲ್ಲಿ KAS ಮರುಪರೀಕ್ಷೆಯ ಒಂದು ಕುರಿತಾಗಿ ಏನು ಕೇಸ್ ಇದೆ ಅದರ ಒಂದು ವಿಚಾರಣೆ ಇದೆ. ಇಂಟ್ರೆಸ್ಟೆಡ್ ಯಾರ್ಯಾರಿದ್ದೀರಾ ಹಿಯರಿಂಗ್ ಕೇಳಬೇಕು ಅಂತ ಅವರು ನಾಳೆ 11 ಗಂಟೆಗೆ ಸರಿಯಾಗಿ ಬೆಳಗ್ಗೆ ಕೋರ್ಟ್ ಹಾಲ್ ನಂಬರ್ 7ಗೆ ಬರ್ಬೋದು. ಬರಬೇಕಾದ್ರೆ ನೀವು ಕಡ್ಡಾಯವಾಗಿ ಒಂದು ಆಧಾರ್ ಕಾರ್ಡು ಮತ್ತು ನೀವು ಪರೀಕ್ಷೆಯನ್ನು ಬರೆದಿರುವಂಥ ಹಾಲ್ ಟಿಕೆಟು ಅದನ್ನು ತೆಗೆದುಕೊಂಡು ಬರಬೇಕು. ಹಾಗೆ ಈ ಒಂದು ಕೇಸಲ್ಲಿ ನಮ್ಮ ಪರವಾಗಿರುವಂಥ ಪ್ರಮುಖ ಅಂಶಗಳೇನು, ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳ ಪರವಾಗಿರುವಂಥದ್ದು ಅಂತಂದರೆ ನಿಮ್ಗೆ ಗೊತ್ತೇ ಇದೆ ಪ್ರಶ್ನೆ ಪತ್ರಿಕೆಯ ಲೋಪದೋಷ. ಹಾಗೆ ನೀವು ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ನೀವು ನೋಡಿರ್ತೀರ ಅಂದ್ಕೊಳ್ತೀನಿ ಆಲ್ರೆಡಿ. ಅದೇನು ಅಂತಂದರೆ RTI ಅಡಿಯಲ್ಲಿ ಒಂದಿಷ್ಟು ಜನ ಅರ್ಜಿಯನ್ನು ಸಲ್ಲಿಸಿ ಈ ವರ್ಷದ ಒಂದು ಪೂರ್ವಭಾವಿ ಪರೀಕ್ಷೆ ಏನಾಯಿತು ಡಿಸೆಂಬರ್ 29ಕ್ಕೆ, ಅದರ ಒಂದು ಕಟ್ ಆಫ್ ಎಷ್ಟಿದೆ ಅಂತ ಮಾಹಿತಿಯನ್ನು KPSC ಕೇಳಿದ್ದಾರೆ. ಬಟ್ KPSC ಜಾಣರ ಒಂದು ಉತ್ತರ ಏನಿದೆ ಅಂದರೆ, ನಾವಿನ್ನೂ ಕೂಡ ಕೆಟಗರಿ ವೈಸ್ ಕಟ್ ಆಫನ್ನು ಸಿದ್ಧಪಡಿಸಿಲ್ಲ ಅಂತ. ಇವರು ಕಟ್ ಆಫನ್ನು ಸಿದ್ಧಪಡಿಸದೆ ಅದು ಹೆಂಗೆ ಪೂರ್ವಭಾವಿ ಪರೀಕ್ಷೆಯ ಫಲಿತಾಂಶವನ್ನು ಕೊಟ್ಟರು ಅನ್ನೋದು ಈಗ ಎಲ್ರಿಗೂ ಕಾಡ್ತಾ ಇರುವಂಥ ಪ್ರಶ್ನೆ. ಅಂದರೆ ನೇರ ನೇರವಾಗಿ ಅವ್ರು ಹೇಳ್ತಾ ಇರೋದು, ನಾವು ಯಾವುದನ್ನು ಸಿದ್ಧಪಡಿಸಿಲ್ಲ, ನಮ್ಗೆ ಯಾರಿಗೆ ಬೇಕೋ ಅವರಿಗೆ ರಿಸಲ್ಟನ್ನು ಸೀರಿಯಲ್ ನಂಬರ್ ಪ್ರಕಾರ ಹಾಕ್ಬಿಟ್ಟಿದ್ದೀವಿ ಅಂತ. ಈ ರೀತಿ ಅವರ ಒಂದು ಉತ್ತರ ಇದೆ. ಹಾಗೆ ಇಷ್ಟೆಲ್ಲ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರುವಂಥ ಸಮಯದಲ್ಲಿ KEA ಅವರು ನೋಡಿದ್ರ ಇಷ್ಟು ಬೇಗ ಫಲಿತಾಂಶ ಕೊಡ್ತಾರೆ, ಕಟ್ ಆಫ್ಗಳನ್ನು ಬಿಡ್ತಾರೆ, ಇಡೀ ಸ್ಕೋರ್ ಲಿಸ್ಟನ್ನೇ ಬಿಡ್ತಾರೆ. ಬಟ್ ಇವ್ರಿಗೆ ಅದು ಸಾಧ್ಯ ಆಗಲ್ಲ. ಬಟ್ ಅದೇನಿಲ್ಲ, ಇದು ಕೂಡ ನಮಗೊಂದು ಮೆರಿಟ್ ಇದೆ ಕೋರ್ಟಲ್ಲಿ ಆರ್ಗ್ಯುಮೆಂಟ್ ಮಾಡೋದಕ್ಕೆ. ಆ್ಯಂಡ್ ನಾಳೆ ಒಂದು ಈ ವಿಷಯದಲ್ಲಿ ಏನೆಲ್ಲ ಆರ್ಗ್ಯುಮೆಂಟ್ಸ್ ಆಗುತ್ತೆ ಅನ್ನೋದನ್ನು ನೋಡಬೇಕು. ಅದರ ಜೊತೆ ಒಂದಿಷ್ಟು ಮಹತ್ವವಾದಂಥ ಘಟನೆ ಅಂತಂದರೆ ಮಧ್ಯಪ್ರದೇಶದ್ದು ಕೂಡ ಇದೇ ರೀತಿ ಪಬ್ಲಿಕ್ ಸರ್ವಿಸ್ ಕಮಿಷನ್ದು ಮುಖ್ಯ ಪರೀಕ್ಷೆಗೆ ಈಗ high court ತಡೆ ನೀಡಿದೆ. ಅಲ್ಲಿ ಕೂಡ ಸೇಮ್ ಇದೇ ರೀತಿ ಆಗಿದೆ. ಬಟ್ ಅಲ್ಲಿನ high court ಕಟ್ ಆಫ್ ಏನಿದೆ ಅದನ್ನು ರಿಪೋರ್ಟನ್ನು ಕೊಡಿ ಅಂತ ಕೂಡ ಕೇಳಿದೆ. ಆ್ಯಸ್ it is ನಮ್ಮ ರಾಜ್ಯದಲ್ಲೂ ಕೂಡ ಅದೇ ಆಗುತ್ತೆ. ಈಗ ನಾವೊಂದು ವಿಷಯದಲ್ಲಿ ಏನು ಗಮನದಲ್ಲಿ ಇಟ್ಕೋಬೇಕು ಅಂತಂದರೆ, ಇವ್ರು ಏನೇ ಕರಪ್ಷನ್ ಮಾಡಿ ಏನೇ ನೇಮಕಾತಿಯನ್ನು ಕ್ವಿಕ್ಕಾಗಿ ಮುಗಿಸಿದ್ರು ಕೂಡ ಪಶ್ಚಿಮ ಬಂಗಾಳದಲ್ಲಿ ಏನಾಯಿತು ಅಂತ ನಿಮ್ಗೆ ಗೊತ್ತೇ ಇದೆ. ಅಲ್ಲಿ ಆಲ್ರೆಡಿ ಶಿಕ್ಷಕರ ನೇಮಕಾತಿಯನ್ನು ಕರಪ್ಷನ್ ಮೂಲಕ ಮುಗಿಸಿ 5 ವರ್ಷ ಆಗಿದ್ದರೂ ಕೂಡ ಸುಪ್ರೀಂ ಕೋರ್ಟ್ ಅದನ್ನು ಈಗ ನೇಮಕಾತಿಯನ್ನು ರದ್ದುಪಡಿಸಿದೆ. ಅದೇ ರೀತಿ ಇಲ್ಲೂ ಕೂಡ ಆಗುತ್ತೆ ಅಷ್ಟೇ, ಬೇರೆ ಏನೂ ಇಲ್ಲ. ಇವರು ನ್ಯಾಯಯುತವಾಗಿ ಸರಿಯಾಗಿ ಸಮಂಜಸವಾಗಿ ತಮ್ಮ ತಪ್ಪನ್ನು ಒಪ್ಕೊಂಡು ಜಸ್ಟಿಸನ್ನು ಕೊಟ್ಟರೆ ಯಾರಿಗೇನೂ ಸಮಸ್ಯೆ ಆಗಲ್ಲ. ಇಲ್ಲ ಅಂತಂದರೆ ಮುಖ್ಯ ಪರೀಕ್ಷೆಗೆ ಹೋಗಿ ಅಲ್ಲೂ ಕೂಡ ಪ್ರಾಮಾಣಿಕರು ಇರ್ತಾರೆ, ಇಲ್ಲ ಅಂತಿಲ್ಲ. ಅವರು ಕೂಡ ಓದಿ ಇನ್ ಕೇಸ್ ಅವರು ಇಂಟರ್ವ್ಯೂವಲ್ಲಿ ಕ್ಲಿಯರ್ ಮಾಡ್ಕೊಂಡು ಹೊರಗಡೆ ಬಂದರೆ ಇಲ್ಲಿ ಕೆಲವೊಂದಿಷ್ಟು ಜನ ಮಾಡಿರುವಂಥದ್ದು ತಪ್ಪಿಗೆ ಒಂದಿಷ್ಟು ಜನ ಪ್ರಾಮಾಣಿಕರಿಗೂ ಕೂಡ ಶಿಕ್ಷೆ ಆಗುವಂತಾಗುತ್ತೆ. ಅದಕ್ಕೆ KPSC ಈಗಲೇ ಎಚ್ಚೆತ್ತುಕೊಂಡು ಏನಾದರೂ ಒಂದು ಪರಿಹಾರವನ್ನು ಕೊಡಬೇಕು ಅನ್ನೋದು ನಮ್ಮ ಒಂದು ಆಶಯ. ಹಾಗೆ ಸರ್ಕಾರ ಕೂಡ ಈ ವಿಷಯವನ್ನು ತುಂಬ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ KAS ಅಭ್ಯರ್ಥಿಗಳ ಪಾದಯಾತ್ರೆ ಇನ್ನೇನು 23ನೇ ತಾರೀಕು ಬೆಂಗಳೂರಿಗೆ ತಲುಪುತ್ತೆ. ದೊಡ್ಡ ಮಟ್ಟದ ಮತ್ತೊಂದು ಹೋರಾಟ ಕೂಡ ಫ್ರೀಡಮ್ ಪಾರ್ಕಲ್ಲಿ ನಡೆಯುವಂಥದ್ದು ಖಂಡಿತವಾಗಿ ಇದೆ. ಈ ಎಲ್ಲ ವಿಷಯಗಳನ್ನು ಒಂದು ಕಡೆ ಆದರೆ ಇನ್ನೊಂದು ನ್ಯಾಯಾಲಯದ ವಿಚಾರ. ಈಗಾಗಲೇ ನೀವು ಇವತ್ತು ಪತ್ರಿಕೆಯಲ್ಲಿ ನೋಡಿರ್ತೀರ, ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರ ಒಂದು ಸ್ಟೇಟ್ಮೆಂಟು, ನನ್ನನ್ನು ಹಿಮಾಲಯಕ್ಕೆ ಟ್ರಾನ್ಸ್ಫರ್ ಮಾಡಿದ್ರು ಕೂಡ ನಾನು ಹೋಗ್ತೀನಿ ಅಂತ. ಕಾರಣ ಈಗ ಆಲ್ರೆಡಿ ಅವರ ಟ್ರಾನ್ಸ್ಫರ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದಿಷ್ಟು ಅಲ್ಲಲ್ಲಿ ಸುದ್ದಿ ಇದೆ, ಬಟ್ ಅದಿನ್ನೂ ಖಚಿತ ಆಗಿಲ್ಲ. ಬಟ್ ಏನೇ ಹೇಳಿ, ಈ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋರಿಗೆ, ಪ್ರಾಮಾಣಿಕತೆಯಿಂದ ಇರೋರಿಗೆ ಕಡೆಗೆ ಸಿಗುವಂಥ ಬಹುಮಾನ ಅಂತಂದರೆ ವರ್ಗಾವಣೆ. ಅದು not only in the judiciary, also in administration also. ಆಡಳಿತಾತ್ಮಕ ಹುದ್ದೆಯಲ್ಲಿರೋರ್ಗೂ ಕೂಡ ಅದೇ. ಇನ್ನು IAS, IPSನಂಥ ಆಫೀಸರ್ಸ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕೆ ನಿಂತುಬಿಟ್ರೆ ಅಂತಂದರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡೋದೇ ಸರ್ಕಾರ ಮತ್ತು ಕೆಲವೊಂದಿಷ್ಟು ಪ್ರಭಾವಿಗಳ ಕೆಲಸ ಆಗಿಬಿಡುತ್ತೆ. ಒಟ್ಟಿನಲ್ಲಿ ನಾಳೆ ಹಿಯರಿಂಗ್ ನಡೆಯುತ್ತೆ. ಹಿಯರಿಂಗಲ್ಲಿ ಪ್ರಮುಖ ಅಂಶಗಳು ಏನೇನೆಲ್ಲ ಅಲ್ಲಿ ಮಂಡಿಸಬೇಕಾದೆಲ್ಲ ವಕೀಲರಿಂದ ಆಗುತ್ತೆ. ಒಟ್ಟಲ್ಲಿ ಈ ವಿಷಯದ ಬಗ್ಗೆ ನೀವು ಕೂಡ ಫೋಕಸ್ ಆಗಿರಿ. ಹಾಗೆ ಯಾರೆಲ್ಲ ಕೆಲವರು ಹೇಳ್ತಾ ಇದ್ದಾರೆ ಮುಖ್ಯ ಪರೀಕ್ಷೆಗೆ ಓದ್ತಾರೆ, ಅವ್ರಿಗೆ ಏನೂ ಡಿಸ್ಟ್ರಾಕ್ಷನ್ ಇಲ್ಲ, ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡಲಿ. ಇಲ್ಲಿ ಯಾರಿಗೆ ಅನ್ಯಾಯ ಆಗಿದೆ ಅವರು ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ನ್ಯಾಯ ಸಿಗಲಿ ಅನ್ನೋದು ನಮ್ಮ ಒಂದು ಆಶಯ ಅಂತ ಹೇಳ್ತಾ ಧನ್ಯವಾದಗಳು.